ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ಒಂದು ಸುದ್ದಿ ಓಡಾಡ್ತಿದೆ. ಅದು ಮೊದಲನೇದಾಗಿ ಸುಳ್ಳು ಸುದ್ದಿ. ಏನಂತಂದರೆ ಡ್ರೋನ್ ಪ್ರತಾಪ್ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾನೆ, ಅದು ಮಾಡಿದ್ದಾನೆ, ಇದು ಮಾಡಿದ್ದಾನೆ ಅಂತ. ನಾರ್ಮಲಿ ಯಾರೋ ಇದನ್ನ ಹರಡಿಸ್ತಾ ಇಲ್ಲ, ಸುದ್ದಿ ವಾಹಿನಿಗಳನ್ನೇ ಹೆಡ್ಲೈನ್ಗಳು ಹಾಕೊಂಡು ಮಾಡ್ತಾ ಇದ್ದಾರೆ. ಸೊ ಓಕೆ, ಒಪ್ಕೊಳ್ಳೋಣ. ಒಂದು ಏನು ಹೇಳ್ತೀವಿ ಅಂತಂದರೆ, ಒಂದು ಥಂಬ್ನೈಲ್ನ ಒಂದು ಅಟ್ರಾಕ್ಷನ್ಗೋಸ್ಕರ, ಒಂದು ಕ್ಲಿಕ್ಗೋಸ್ಕರ ಮಾಡ್ಕೊಂಡಿದ್ರೆ ಅಂದರೆ ಓಕೆ. ಅದ್ರ ಬಿಟ್ಟು ಒಂದು ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳನ್ನ ಮಾಡಿಕೊಂಡು ಕಾಲು ಗಂಟೆ, 20 ನಿಮಿಷ, ಅರ್ಧ ಅರ್ಧ ಗಂಟೆ ಪ್ರೋಗ್ರಾಮ್ಗಳು ಮಾಡಿಕೊಂಡು, ಸೊ ಈ TRPಗೋಸ್ಕರ ಈ ಥರದೊಂದೆಲ್ಲನೂ ಏನದು ತೀವ್ರ ನಿಗಾ ಒಂದು ಇದರಲ್ಲಿದ್ದಾರೆ, ICUನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ, ಈ ಥರ ಹೇಳ್ಕೊಂಡು ಸುದ್ದಿ ಮಾಡೋದಿದೆಯಲ್ಲ, ನಿಜವಾಗ್ಲೂ ನನ್ನ ಪ್ರಕಾರ ತಪ್ಪು. ಆಮೇಲೆ ಸುಮ್ಮನೆ ಒಂದು ಏನೋ ವ್ಯೂಸ್ಗೋಸ್ಕರ, TRPಗೋಸ್ಕರ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಹೆಡ್ಲೈನ್ಗಳನ್ನ ಹಾಕೊಂಡು ಸೊ ಈ ಥರ ಮಾಡೋದು ತಪ್ಪು. ಇವಾಗ ನಮ್ಮಂಥವ್ರು ನಾರ್ಮಲಿ ಯಾರೋ ಮಾಡಿದ್ರೆ ಸುದ್ದಿ ಗೊತ್ತಿರಲ್ಲ, ಏನು ಗೊತ್ತಿರಲ್ಲ, ಸೊ ಆ ಥರ ಹಾಕೋಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಒಂದು ಸುದ್ದಿ ವಾಹಿನಿಯಾಗಿ ಒಂದು ಫೋನ್ ಕಾಲ್ ಮಾಡಿದ್ರೆ ಕಲರ್ಸ್ ಕನ್ನಡದವರು, ಬಿಗ್ ಬಾಸ್ ಟೀಮ್ ಅವರು ಒಂದು ಇನ್ಫಾರ್ಮೇಷನ್ ಕೊಡ್ತಾರೆ, ಏನಾಗಿದೆ ಏನಾಗಿಲ್ಲ ಅಂತ. ಅಷ್ಟು ತಿಳ್ಕೊಳ್ಳೋ ಬದಲು ಸುಮ್ಮನೆ ದೊಡ್ಡ ದೊಡ್ಡದಾಗಿ ಹೆಡ್ಲೈನ್ಗಳು ಹಾಕೊಂಡು ಅರ್ಧ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ರೆ ಏನು ಪ್ರೂವ್ ಮಾಡೋಕ್ಕೆ ಮಾಡ್ತಿದ್ರೆ ಅಂತ ಅರ್ಥ ಆಗ್ತಿಲ್ಲ. ಸೊ ಸಾಮಾನ್ಯ ವ್ಯಕ್ತಿ ಆದರೆ, ಒಬ್ಬ ಯೂಟ್ಯೂಬರ್ ಆದರೆ ಏನೋ ಒಂದು ಹಾಕೋಬೋದು, ಅವನಿಗೆ ಗೊತ್ತಿರಲ್ಲ ವಿಷಯ, ಹಿಂಗೇನೋ ಹೊರಗಡೆ ಹೋಗಿದ್ದಾನೆ, ಎಲ್ಲೋ ಸುದ್ದಿ ಕೇಳಿದ್ರೆ ಅವನಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಒಂದು ಆಗಲ್ಲ ಕಲರ್ಸ್ ಕನ್ನಡ ಟೀಮ್ಗೆ. ಅದೇ ನೀವು ಸುದ್ದಿ ವಾಹಿನಿಗಳು ದೊಡ್ಡ ದೊಡ್ಡ ಒಂದು ನ್ಯೂಸ್ ಚಾನಲ್ ಇಟ್ಕೊಂಡು ಒಂದು ಫೋನ್ ಕಾಲ್ ಹಾಕಿದ್ರೆ ಕಲರ್ಸ್ ಕನ್ನಡ ಕನ್ಫರ್ಮ್ ಮಾಡ್ತಾರೆ ಏನಾಗಿದೆ ಏನಾಗಿಲ್ಲ ಅಂತ. ಅದನ್ನೆಲ್ಲ ಬಿಟ್ಬಿಟ್ಟು ICUನಲ್ಲಿದ್ದಾರೆ, ತೀವ್ರ ನಿಗಾ ಇದರಲ್ಲಿದ್ದಾರೆ, ಸೊ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ, ಡಿಪ್ರೆಷನ್ಗೆ ಒಳಗಾಗಿದ್ದಾರೆ. ಸೊ ಈ ಥರದ್ದೆಲ್ಲನೂ ಏನಕ್ಕೆ ಹರಡಿಸ್ತಾರೆ ದೇವರಣಗೂ ಗೊತ್ತಿಲ್ಲ ಗುರು. ಸಾಮಾನ್ಯ ಎಲ್ಲೋ ದಾರಿಯಲ್ಲಿ ಹೋಗೋರು ಎರಡು ಮಾತಾಡಿದ್ರು ಕೂಡ ಅದನ್ನೂ ದೊಡ್ಡ ವಿಚಾರ ಮಾಡುವಂಥ ನ್ಯೂಸ್ ಚಾನಲ್ಗಳು ಇವತ್ತು ವರ್ಸ್ಟ್ ಅಂದರೆ ತೀರಾ ವರ್ಸ್ಟು. ಸೊ ಆಗಿರೋದೇನು ಅಂತಂದರೆ, ಇಲ್ಲಿ ಡ್ರೋನ್ ಪ್ರತಾಪ್ ಅವರು ಇವಾಗ ಆ ಗುರುಜಿ ನಿಜವಾಗ್ಲೂ ಬಿಗ್ ಬಾಸ್ ಅವರು ಏನಕ್ಕೆ ಆತ ಗುರುಜಿನ ಕರೆಸಿದ್ರು, ಕರ್ಸೋದು ಕರೆಸ್ಲಿ, ಒಂದು ಪಾಸಿಟಿವ್ ಆಗಿರುವಂಥದ್ದು ಪ್ರತಿಯೊಬ್ಬರ ಬಗ್ಗೆ ಹೇಳ್ಬೇಕಾಗಿತ್ತು. ಆ ಮನುಷ್ಯ ಹೇಳಿರೋದು ಏನು ಗೊತ್ತಾ, ಇಲ್ಲಿ ಗುರುಜಿ ಅಂತ ಹೇಳಿ ಏನು ಬಂದಿದ್ರು ಅವ್ರು ಹೇಳಿದ್ದು, ಈ ಸೀಸನಲ್ಲಿ ಲಾಸ್ಟ್ ಎಪಿಸೋಡ್ಗಳಲ್ಲಿ ಏನೇ ನಡೆದಿದೆ ಅದನ್ನ ಚೆನ್ನಾಗಿ ನೋಡ್ಕೊಂಡು ಬಂದಿದ್ದಾನೆ. ಸೊ ಅದ್ರ ಬಗ್ಗೆ ಚೆನ್ನಾಗಿ ಪುಂಗಿದಾನೆ ಅಷ್ಟೇ ಇಲ್ಲ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಆಮೇಲೆ ಪ್ರತಾಪ್ಗೆ ಆ ರೀತಿಯ ಹೇಳುವಂಥದ್ದು ಅವಶ್ಯಕತೆ ಇತ್ತಾ? ನೀನು ನಿಮ್ಮ ಅಂದರೆ ಫ್ಯಾಮಿಲಿಯವ್ರ ಜೊತೆಗಿದ್ರೆ ಅದೇ ಆಗುತ್ತೆ, ಆಗಿಲ್ಲ ಅಂತಂದ್ರೆ ಇದ ಜೊತೆಗಿದ್ರೆ ಹಿಂಗಾಗುತ್ತೆ, ಹೇಸಿಗೆ ಆಗುತ್ತೆ ಜೊತೆಗಿದ್ರೆ ಅಂತ, ನೀನು ದೂರನೇ ಇರಬೇಕು ಅಂತ ಅಂಥದ್ದೆಲ್ಲ ಹೇಳುವಂಥ ಅವಶ್ಯಕತೆ ಏನಿತ್ತು? ಈ ಥರ ಗಿಮಿಕ್ ಮಾಡೋಕ್ಕೋಸ್ಕರನೇನಾ? ಯಾವನಿಗೆ ಆದ್ರೂ ಗೊತ್ತಾಗುತ್ತೆ ಇವ್ರು ಬೇಕು ಅಂತಲೇ ಗಿಮಿಕ್ಗಳು ಮಾಡ್ತಿರೋದು ಇದು ಅಂತ ಹೇಳ್ಬಿಟ್ಟು. ಬರೀ ಸ್ಟಾರ್ಟಿಂಗಿಂದ ಸೀಸನ್ 10 ಶುರುವಾಗಿದ್ದಾನೆ ಈ ಗಿಮಿಕ್ಗಳಿಂದಲೇ ಶುರು ಆಯಿತು. ಅಲ್ಲಿ ಯಾರು ಪರ್ಫಾರ್ಮೆನ್ಸ್ ಚೆನ್ನಾಗಿ ಆಡಿದ್ದಾರೆ ಅದು ಏನೂ ಬರಲ್ಲ ಅಲ್ಲಿ, ಬರೀ ಇವ್ರದೇ ಆಗ್ತಾ ಇದೆ ಬರೀ ಈ ಗಿಮಿಕ್ ಮಾಡ್ಕೊಂಡೇನೆ. 2 ದಿವಸದಿಂದ ಅದು ಗುರುಜಿ ಹೇಳಿದ್ದಾದ್ಮೇಲೆ ಡ್ರೋನ್ ಪ್ರತಾಪ್ ಒಂದಿನ 2 ದಿನ ಊಟ ಮಾಡಿಲ್ವಂತೆ. ಸೊ ಅದಾದ್ಮೇಲೆ ನೈಟಲ್ಲಿ ಅದೇ ಖಾಲಿ ಹೊಟ್ಟೆಲ್ಲೇ ವಿಟಮಿನ್ ಟ್ಯಾಬ್ಲೆಟ್ ತಗೊಂಡಿದ್ದಾರೆ. ಸೊ ಅಲ್ಲಿ ಏನಾಗಿದೆ, ಫುಡ್ಡು ಸೈಡ್ ಎಫೆಕ್ಟು ಅಥವಾ ಇನ್ಫೆಕ್ಷನ್ ಆಗಿ ಅದು ತಿರ್ಗಾ ಅವ್ರಿಗೆ ಹಾಸ್ಪಿಟಲ್ ಸೇರಿದ್ದಾರೆ ಅಷ್ಟೇ. ಇಷ್ಟ ಆಗಿರೋದು ವಿಷಯನ ಎಲ್ಲೆಲ್ಗೋ ಇದು ಕನ್ಫರ್ಮ್ ಮಾಡಿರೋದು ಥರ್ಡ್ I ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವರ ಒಂದು ಇವು ಕಲರ್ಸ್ ಕನ್ನಡದ ಯಾರೋ ರಿಲೇಟೆಡ್ ಆದಂಥವ್ರನ್ನ ಮಾತಾಡ್ಸಿದ್ದಾರೆ. ಅದು ಆಡಿಯೋ ಥರ್ಡ್ I ಚಾನಲ್ ಇದೆ ಯೂಟ್ಯೂಬ್ ಚಾನಲಲ್ಲಿ. ಸೊ ಅವ್ರು ಕನ್ಫರ್ಮ್ ಮಾಡಿರೋದು ಆ ಥರದ್ದು ಏನೂ ಆಗಿಲ್ಲ, ಈ ಥರ ಒಂದು ಹಾಸ್ಪಿಟಲ್ ಇದರಿಂದ ಆಗಿ ಇದು ಆಗಿದೆ ಅಂತ.
ಫುಡ್ ಪಾಯ್ಸನ್ ಆಗಿ ಆ ಥರ ಆಗಿದೆ ಅಂತ. ಸೊ ಇದನ್ನು ತಗೊಂಡೋಗಿ ಆತ್ಮಹತ್ಯೆ ಅಂತ ಹೇಳೋದು, ಅಲ್ಲೇನೋ ICUನಲ್ಲಿ ತೀರಾ ನಿಗಾ ಒಂದು ಘಟಕದಲ್ಲಿ ಇಟ್ಟಿದ್ದಾರೆ ಅಂತ ದೊಡ್ಡ ದೊಡ್ಡ ವರ್ಡ್ಗಳೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಆಮೇಲೆ ಇಲ್ಲಿ ಕಲರ್ಸ್ ಕನ್ನಡ ಆದರೂ ಆಗಿರ್ಬೋದು, ಬಿಗ್ ಬಾಸ್ ಆದರೂ ಆಗಿರ್ಬೋದು, ಇನ್ಕ್ಲೂಡಿಂಗ್ ಡ್ರೋನ್ ಪ್ರತಾಪು ಅಷ್ಟೇ, ಇಷ್ಟೆಲ್ಲ ಇಶ್ಯೂ ಇಟ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ಇರಬೇಕಾ ಅಂತ ನನ್ನ ಪ್ರಶ್ನೆ. ಅಲ್ಲಿ ಎಷ್ಟೋ ಜನ ಗೇಮ್ನ ಬಿಗ್ ಬಾಸ್ನ ಯಾವ ರೀತಿಯಲ್ಲಿ ಆಡಬೇಕು ಕಷ್ಟಪಟ್ಟು ಆಡ್ತಾ ಇದ್ದಾರೆ, ಕಿತ್ತಾಟ ಆಡ್ತಿದ್ದಾರೆ, ಅದನ್ನೆಲ್ಲ ಬಿಟ್ಬಿಟ್ಟು ಓನ್ಲಿ ಡ್ರೋನ್ ಪ್ರತಾಪ್ನೇ ಫೋಕಸ್ ಮಾಡ್ಕೊಂಡು ಕೂತ್ಕೊಂಡಿದ್ರಲ್ಲ, ನಿಮ್ಗೆ ಏನು ಹೇಳ್ತಾರೆ? ಈ ಥರ ಒಂದು ನಾಟಕಗಳನ್ನ, ಈ ಥರ ಒಂದು ಡ್ರಾಮಾಗಳನ್ನ ಮಾಡ್ಕೊಂಡು ಕುತ್ಕೋಬೇಕಿತ್ತಂದ್ರೆ ಕುತ್ಕೋಬೋದು. ಆಮೇಲೆ ಡ್ರೋನ್ ಪ್ರತಾಪು ಅಷ್ಟೇ, ಯಾರೋ ಒಬ್ಬ ಏನೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಅದರಿಂದನೇ ಒಂದು ಡಿಪ್ರೆಷನ್ ಅನ್ನೋ ರೀತಿಯಲ್ಲಿ ಆಡಿ ಇಷ್ಟೊಂದು ನಾಟಕಗಳು ಮಾಡುವಂಥದ್ದು ಅವಶ್ಯಕತೆ ಇದೆಯಾ? ನಿಮ್ಗೆ ಅನ್ಸ್ಬೋದು, ಏನು ಗುರು ಅವ್ನಿಗೆ ಅಷ್ಟೊಂದು ಹೆಲ್ತ್ ಇಶ್ಯೂ ಇದೆ ಹಿಂಗೆಲ್ಲ ಮಾತಾಡ್ತೀಯಾ ಅಂತ. ಹೆಲ್ತ್ ಇಶ್ಯೂ ಇಷ್ಟೆಲ್ಲ ಇದ್ದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕು, ಈ ಥರ ಡ್ರಾಮಾಗಳನ್ನ ಮಾಡ್ಕೊಂಡು ಕುತ್ಕೊಳ್ಳೋದಲ್ಲ. ಇನ್ನೇನು ಗಳಿಸೋದಿದೆ? ಆಲ್ಮೋಸ್ಟ್ ಎಲ್ಲ ಒಂದು 100 ಡೇಸ್ ಹತ್ರ ಬಂದಿದಾರಲ್ವಾ, ಇನ್ನೇನು ಗೆದ್ದಂಗೆ ಅಲ್ವಾ, ಬಿಟ್ಬಿಡ್ಬೇಕು, ಬರ್ಬೇಕು ಹೊರಗಡೆಗೆ. ಮತ್ತೆ ಈ ಥರ ಒಳಗಡೆ ಕೂತ್ಕೊಂಡು ಅಲ್ಲಿ ಊಟ ಬಿಡೋದು ಅಂತ ಏನು ನಾಟಕ ಮಾಡಬೇಕು? ಅಷ್ಟೊಂದು ಡಿಪ್ರೆಷನ್ ಹೋಗೋ ವ್ಯಕ್ತಿ ಅಂತ ನನಗೆ ಅನ್ಸಲ್ಲ ಅವನು. ಯಾಕಂತಂದ್ರೆ ಅಲ್ಲಿ ಹೊರಗಡೆ ಆ ಟೈಮಲ್ಲಿ ಏನೇನು ಅವನಿಗೆ ಅಷ್ಟೊಂದೆಲ್ಲ ಅವಮಾನಗಳು, ಅಷ್ಟೊಂದೆಲ್ಲ ಎಲ್ಲರೂ ಟಾರ್ಗೆಟ್ ಮಾಡಿದಾಗ ಕೂಡ ಅವನಿಗೆ ಅಷ್ಟೊಂದು ಖಿನ್ನತೆ ಒಳಗಾಗಿರಲಿಲ್ಲ. ಚೆನ್ನಾಗೆಲ್ಲ ಫೇಸ್ ಮಾಡಿದ, ನ್ಯೂಸ್ ಚಾನಲ್ ಬಂದ್ಬಿಟ್ಟು ಏನು ಮಾತಾಡಬೇಕು, ಯಾವ್ದು ಮಾತಾಡಬಾರ್ದು ಎಲ್ಲ ಪ್ರತಿಯೊಂದು ಗೊತ್ತಿದೆ. ಆದರೆ ಇಷ್ಟೊಂದು ಡ್ರಾಮಾ ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಖಂಡಿತ ಹೊರಗಡೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ ಅವನಿಗೆ, ವೋಟಿಂಗ್ ಪ್ರಕಾರ ಬಂದರೆ ಅವನೇ ಬಿಗ್ ಬಾಸ್ ವಿನ್ ಆಗೋದು. ಚೆನ್ನಾಗಿ ಗೇಮ್ಗಳನ್ನ ಆಡಿರೋದು ಏನು, ಇವನು ಅಂಥ ಗೇಮ್ಗಳು ಯಾವುದೂ ಅಷ್ಟೊಂದು ಆಡಿಲ್ಲಲ್ಲ. ಕಂಪೇರಿಟಿವ್ಲಿ ಹೊರಗಡೆ ಒಳಗಡೆ ಇರುವಂಥ ಒಂದು ಕಂಟೆಸ್ಟೆಂಟ್ ತೊಗೊಂಡ್ರೆ ಬರೀ ಈ ಎಮೋಷನಲ್ ಸಪೋರ್ಟಿಂದ ಹೊರಗಡೆ ಬಂದು ಗೆಲ್ತಾ ಇರೋದು ಅವನು, ವೋಟಿಂಗ್ ಬರ್ತಾ ಇರೋದು ಅವನಿಗೆ. ಯಾವುದೋ ಟಾಸ್ಕ್ ಚೆನ್ನಾಗಿ ಆಡಿದ್ದಾನೆ, ಅದು ಆಡಿದ್ದಾನೆ, ಇದು ಆಡಿದ್ದಾನೆ, ಏನಿಲ್ಲ ಅವನಿಗಾಗಲಿ ವರ್ತೂರ್ ಸಂತೋಷ್ಗಾಗಲಿ ಎಮೋಷ್ನಲಿ ಹೊರಗಡೆ ಸಪೋರ್ಟ್ ಇದೆ ಅಷ್ಟೇ. ಚೆನ್ನಾಗಿ ಆಡಿದ್ರೆ ಪರ್ಫಾರ್ಮ್ ಮಾಡಿದ್ರೆ ಅಂತ ಯಾವುದೂ ಅಲ್ಲಿ ಇಲ್ಲವೇ ಇಲ್ಲ. ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಏನು ಗತಿ? ಕಾರ್ತಿಕ್, ಸಂಗೀತ ಅಷ್ಟಿಷ್ಟು ಸ್ವಲ್ಪ ಎಮೋಷನಲ್ ಸಪೋರ್ಟ್ ತಗೊಂಡಿದ್ರೆ ಲಾಸ್ಟ್ ಕೆಲವು ವೀಕೆಂಡ್ ವಿನಯ್ ತಗೊಳ್ಳಿ, ಬೇರೆ ಯಾರು ಎಲ್ಲರೂ ತಗೊಳ್ಳಿ ನೀವು, ಏನು ಸಪೋರ್ಟ್ ಇದೆ ಅವ್ರಿಗೆ? ಪರ್ಫಾರ್ಮೆನ್ಸ್ ಮಾಡಿದ್ರೆ ಅಂತ ಹೊರಗೆ ಸಪೋರ್ಟ್ ಇದೆ, ಎಂಥದ್ದು ಇಲ್ಲ. ಇವ್ರಿಗೆ ಇರೋದೇನೆ ಬರೀ ಇವ್ರಿಗೆ ಮಾತ್ರ ಒಂದು ಎಮೋಷನಲ್ ಸಪೋರ್ಟ್ ಇರೋದು. ಬಿಗ್ ಬಾಸ್ ಇವಾಗ ವೋಟಿಂಗ್ ಮಾಡಿದ್ರೆ ವೋಟಿಂಗ್ ಪ್ರಕಾರ ಗೆಲ್ಲೋದು ಪ್ರತಾಪ್ನೇನೆ. ಇವಾಗಲೂ ಹೇಳ್ತಾ ಇದ್ದೀನಿ ಕೇಳಿ, ನಾನು ಇನ್ನೊಂದು 2 ವಾರ ಬಿಟ್ಟು ಕೇಳಿದ್ರು ಪ್ರತಾಪ ಗೆಲ್ಲೋದಲ್ಲಿ. ಇಲ್ಲ ಅವ್ರಿಗೆ ಒಂದು ಟ್ರೋಫಿ ಕೊಟ್ಬಿಟ್ಟು ಕಳಿಸ್ಬಿಡಿ ಅಲ್ಲ, ಮುಗಿಸ್ಬಿಡಿ, ಇನ್ನೇನಕ್ಕಿದೆ? ಏನಕ್ಕೆ ಡ್ರಾಮಾಗಳೆಲ್ಲ ಮಾಡ್ತಾ ಇದ್ದಾರೆ? ಅಟ್ಲೀಸ್ಟ್ ಆಯ್ತು, ಹೊರಗಡೆ ಇಷ್ಟೊಂದೆಲ್ಲ ಸುದ್ದಿ ಆಗ್ತಾ ಇದೆ ಅಂದರೆ ಅಟ್ಲೀಸ್ಟ್ ಕಲರ್ಸ್ ಕನ್ನಡ ಪೇಜಲ್ಲೇ ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ ಅಂತ ಒಂದು ಸುದ್ದಿ ಕೊಟ್ಬಿಡ್ಬೇಕು, ಇದೆಲ್ಲ ಸುಳ್ಳು ಅಂತ. ಅದನ್ನೆಲ್ಲ ಬಿಟ್ಬಿಟ್ಟು ಇವ್ರಿಗೂ TRP ಬೇಕು, ಅವ್ರಿಗೂ TRP ಬೇಕು, ಒಟ್ಟಿನಲ್ಲಿ ಜನರನ್ನ ಬಕ್ರ ಮಾಡ್ತಿದ್ದಾರೆ ಅಷ್ಟೇ ಇವರು. ಈ ನಮ್ಮ ಜನಗಳಿಗೆ ಎಮೋಷ್ನಲ್ ಆಗಿ ಏನು ಮಾಡಬೇಕು ಅದನ್ನ ಸುಮ್ಮನೆ ಜೈ ಅಂದ್ಬಿಡೋದು, ಒಂದಕ್ಕೆ ಹಿಂದೆ ಮುಂದೆ ಎಂಥದ್ದು ನೋಡಲ್ಲ, ಸುಮ್ಮನೆ ಆತ್ಮಹತ್ಯೆ ಪ್ರಯತ್ನ ಅದು ಇದು. ನಾನು ಹೇಳೋದೇನಂತಂದರೆ ನಿಮಗೆ ಹಾರ್ಶ್ ಅನ್ಸ್ಬೋದು, ನಾನು ಹೇಳೋದು ಅಂತಂದರೆ ಪ್ರತಾಪ್ ಬಗ್ಗೆ ಮಾತಾಡೋದು ನಿಮಗೆ ಕೆಟ್ಟದ್ದು ಅಂತ ಅನಿಸ್ಬೋದು. ನಾನು ಹೇಳ್ತಿರೋದು ಅವ್ರ ಅಪ್ಪ ಅಮ್ಮ ವೇಟ್ ಮಾಡ್ತಿರ್ತಾರೆ, ಊರವ್ರಿದ್ದಾರೆ, ಇವಾಗಲೇನು ಎಲ್ಲನೂ ಸರಿಯಾಗಿ ಹೋಗಿದೆ ಒಂದು ರೀತಿಯಲ್ಲಿ. ಆಲ್ಮೋಸ್ಟ್ 100 ಡೇಸ್ವರೆಗೂ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರೆ ಪ್ರತಾಪ್ ಅವರು. ಇಷ್ಟೊಂದು ಡಿಪ್ರೆಷನ್ಗೆ ಹೋಗಿದ್ದಾರೆ ಅಂತಂದರೆ ಬಿಟ್ಬಿಡಿ ಅಲ್ಲ ಅವ್ರಿಗೆ.
ಅವರು ಅಷ್ಟೇ ಅದನ್ನು ಅಲ್ಲೇ ಕ್ವೈಟ್ ಮಾಡಿ ಬಂದ್ಬಿಡ್ಬೇಕು ನನ್ನ ಪ್ರಕಾರ. ಫ್ಯಾಮಿಲಿಯವ್ರ ಜೊತೆ ಇರೋದಕ್ಕಿಂತ ಇನ್ನೆಂಥ ಪುಣ್ಯ ಗುರು ಅದು. ಅವ್ರ ಜೊತೆಗೆ ಇಲ್ಲದೇ ಇದ್ರೇ ಒಳ್ಳೇದಾಗುತ್ತೆ ಅಂತಂದರೆ ಆ ಒಳ್ಳೇದು ಬೇಡ ಅಂತ ನನಗನ್ಸಿಕೆ. ತಂದೆ ತಾಯಿ ಜೊತೆಗಿದ್ರೆ ಎಂಥ ಇದು ಏನು ಬೇಕಾದ್ರೆ ಎದುರಿಸ್ಬೋದು ಅಂತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರನ್ನೇ ದೂರ ಇಡಿ ಅಂತ ಅಲ್ಲಿಡಿ ಅಲ್ಲಿಡಿ ಅಂತಂದಾಗ ಅಲ್ಲಿ ಬೇಕಾ ಅಂತ ನನಗೆ ಅದು. ಬಿಗ್ ಬಾಸ್ ಶೋ ಬೇಕಾ ಅವ್ರಿಗೆ, ಪ್ರತಾಪ್ಗೆ? ಬಿಟ್ಟು ಹೊರಗಡೆ ಬರಲಿ, ಜನ ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ, ಇಂಥ ಟೈಮಲ್ಲಿ ಹೊರಗಡೆ ಬಂದುಬಿಡಲಿ, ಒಳ್ಳೆ ಕೆಲಸ ಕಾರ್ಯಗಳು ಮಾಡಲಿ ಹೊರಗಡೆಗೆ. ಇನ್ನೇನು ಟ್ರೋಫಿ ಒಂದೇ ಅಲ್ವಾ ಬೇಕಾಗಿದ್ದವ್ರಿಗೆ, ಎಲ್ಲರೂ ಜನರ ಒಂದು ಮನಸ್ಸು ಗೆದ್ದಿದ್ದಾರೆ ತಾನೆ, ಹೆಂಗೋ ಒಂದು ಗೆದ್ದಿದ್ದಾರೆ. ತನ್ನ ಮನೇಲಿ ಇರಲಿ, ಊರ ಅವ್ರ ಜೊತೆಗೆ ಚೆನ್ನಾಗಿರಲಿ. ಇಲ್ಲಿ ಮತ್ತೆ ತಿರ್ಗಾ ಒಳಗಡೆ ಹೋಗಿ ಅದೆಲ್ಲ ಮಾಡಿ ಮತ್ತೆ ತಿರ್ಗಾ ಯಾರ್ದು ಏನಾರ ಅಂದೇ ಅಂತಾರೆ, ಟಾಸ್ಕ್ ಅಂತ ಬಂದಾಗ ಅನ್ಲೇಬೇಕು, ಮಾತುಗಳು ಬರಲೇಬೇಕು, ಅದೆಲ್ಲ ಬೇಕಾ ಅಂತ. ಸೊ ನನ್ನ ಪ್ರಕಾರ ಎಲ್ಲೋ ಸುಮ್ಮನೆ ಈ ಡ್ರಾಮಾಗಳು ಬುಲ್ಶಿಟ್ಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ನನಗನ್ಸೋದು ಬಂದುಬಿಟ್ರೆ ಒಳ್ಳೇದವರು, ಮತ್ತೆ ಇದೆಲ್ಲ ಬೇಕಾಗಿರಲಿಲ್ಲ ಒಳಗಡೆ ಹೋಗಿ ಆಡೋವಂಥದ್ದು. ಇವ ನಾನು ಹೇಳ್ತಾ ಇಲ್ವಾ, ವೋಟಿಂಗ್ ಪ್ರಕಾರ ತಗೊಂಡ್ರೆ ಅವರೇ ಗೆಲ್ಲೋದು. ನಾನು ಹೇಳೋದೇನಂತಂದರೆ ಕೊಟ್ಬಿಟ್ಟು ಕಳಿಸ್ಬಿಡಿ ಪ್ರತಾಪ್ಗೆ 50 ಲಕ್ಷ, ಅವನ ಟ್ರೋಫಿ ಇನ್ನೇನೇನು ಕೊಡಬೇಕು ಅದನ್ನೆಲ್ಲ ಕೊಟ್ಬಿಟ್ಟು ಕಳಿಸ್ಬಿಡಿ. ಇನ್ನು ಮಿಕ್ಕಿದವ್ರು ಯಾಕೆ ಸುಮ್ಮನೆ ಅಲ್ಲೆಲ್ಲನೂ ಸುಮ್ಮನೆ ಒಳಗಡೆ ಹಾಕ್ಕೊಂಡು ಒಂದು ಬೋನು ಇದರಲ್ಲಿ ಹಾಕ್ಕೊಂಡು ಏನಕ್ಕೆ ಇದು ಮಾಡ್ತಿದ್ದೀರಾ? ಬಿಟ್ಬಿಡಿ, ಇನ್ನೇನಿದೆ ಅದರಲ್ಲಿ ಗೊತ್ತಿದೆ ಅಲ್ವ ರಿಸಲ್ಟ್ ಏನು ಅಂತ ಹೇಳ್ಬಿಟ್ಟು. ಫೈನಲ್ ಹತ್ತತ್ರ ಬರೋಂಗೆ ಈ ಥರ ಒಂದು ಹಾಸ್ಪಿಟಲ್ ಆಗೋದು, ಊಟ ಬಿಡೋದು, ಏನಕ್ಕೆ ಇವೆಲ್ಲ ನಾಟಕಗಳು? ಸೊ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ. ನಿಮ್ಗೆ ಸುಮಾರು ಜನಕ್ಕೆ ಇವನು ಡ್ರೋನ್ ಪ್ರತಾಪ್ ವಿರೋಧಿ ಹಾಗೆ ಹೀಗೆ ಅಂತೆಲ್ಲ ಅನಿಸುತ್ತೆ, ಬಟ್ ನಾನು ಹೇಳಿದ್ದು ರಿಯಾಲಿಟಿ, ಅರ್ಥ ಆಯ್ತಾ? ನೀವು ತಿಳ್ಕೊಳ್ಳಿ ಅಷ್ಟೇ. ನನಗೆ ಅನ್ಸಿರೋದು ಹೇಳಿದ್ದೀನಪ್ಪ. ಸೊ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೈಬೇಕು ಅಂದ್ರೆ ಬೈರಿ, ಏನು ಬೇಕಾದ್ರೂ ಬೈರಿ ಅಷ್ಟೇ, ನಂಗೇನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಇರೋ ರಿಯಾಲಿಟಿ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.